ಬಾಗಲಕೋಟೆ ಜಿಲ್ಲೆ ಭಾರತೀಯ ಜನತಾ ಪಕ್ಷ ಹುನಗುಂದ ತಾಲೂಕಾ ಘಟಕವತಿಯಿಂದ ಬಿಹಾರ ರಾಜ್ಯದ ಇನ್ನೂರ ನಲವತ್ಮೂರು ವಿಧಾನಸಭಾ ಮತಕ್ಷೇತ್ರದಲ್ಲಿ ಚುನಾವಣೆ ಜರುಗಿ ಇಂದು ದಿನಾಂಕ ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಂದು ಮತೆಣಿಕೆಯಲ್ಲಿ ಎನ್ಡಿಎ ಮೈತ್ರಿಕೂಟವು ಇನ್ನೂರ ಮೂರು ಸ್ಥಾನಗಳಲ್ಲಿ ಭಾರಿ ಪ್ರಚಂಡ ಬಹುಮತ ಪಡೆದು ಮುನ್ನಡೆ ಸಾಧಿಸುತ್ತಾ ಅಭೂತಪೂರ್ವ ಗೆಲುವಿನತ್ತ ದಾಪುಗಾಲು ಇರಿಸಿದ ಪ್ರಯುಕ್ತ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಡಾಕ್ಟರ್ ಮಹಾಂತೇಶ ಕಡಪಟ್ಟಿರ ನೇತೃತ್ವದಲ್ಲಿ ಹಾಗೂ ಬಿಜೆಪಿ ಪಕ್ಷದ ಇತರೆ ಹಿರಿಯ ಮುಖಂಡರು, ನಾಯಕರು ಹಾಗೂ ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಹುನಗುಂದ ಪಟ್ಟಣದ ವಿಎಂ ವೃತ್ತದಲ್ಲಿ ವಿಜಯೋತ್ಸವ ಜರುಗಿತು. ಈ ಒಂದು ವಿಜಯೋತ್ಸವವನ್ನು ಉದ್ದೇಶಿಸಿ ನೇತೃತ್ವ ವಹಿಸಿದ ಡಾಕ್ಟರ್ ಮಹಾಂತೇಶ ಕಡಪಟ್ಟಿರು ಹಾಗೂ ಯುವ ಮುಖಂಡ ಮಹೇಶ ಬೆಳ್ಳಿಹಾಳರು ಮಾತನಾಡಿ, ಬಿಹಾರದ ಮತದಾತರು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾನವರ ಅವರ ಆಡಳಿತದಲ್ಲಿ ದೇಶವು ಸರ್ವೋತ್ಮುಖಾಭಿವೃದ್ಧಿ ಸಾಧಿಸಿದ್ದನ್ನು ಮೆಚ್ಚಿ ಮತ್ತೆ ನಿತೀಶಕುಮಾರ ಸಾರಥ್ಯದ ಜೆಡಿಯು ಹಾಗೂ ಬಿಜೆಪಿ ಪಕ್ಷದ ಮೈತ್ರಿಕೂಟಕ್ಕೆ ಬಿಹಾರದ ಜನತೆ ಭಾರಿ ಪ್ರಚಂಡ ಬಹುಮತ ನೀಡಿ ವಿರೋಧ ಪಕ್ಷಗಳಾದ ಆರ್ಜೆಡಿ ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಐಎನ್ಡಿಐಗೆ ಬಲವಾದ ಪೆಟ್ಟು ನೀಡಿ ಧೂಳಿಪಟ ಮಾಡಿದ್ದಾರೆ. ಹಾಗಾಗಿ ಬರುವ ದಿನಮಾನಗಳಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಪಕ್ಷವು ಹೇಳ್ಹೆಸರಿಲ್ಲದೆ ಮುಖಭಂಗಗೊಂಡು ತನ್ನ ನೆಲೆಯನ್ನು ಕಳೆದುಕೊಳ್ಳುತ್ತಾ ನಾಮನಿರ್ನಾಮವಾಗಲಿದೆ ಎಂದು ಭವಿಷ್ಯ ನುಡಿದರು. ಏತನ್ಮಧ್ಯೆ ಈ ಒಂದು ವಿಜಯೋತ್ಸವದಲ್ಲಿ ಯುವ ಕಾರ್ಯಕರ್ತರು ಪಟಾಕಿ ಮತ್ತು ಸಿಡಿಮದ್ದುಗಳಬ್ಬರದಲ್ಲಿ ಹಾಗೂ ಸಿಹಿ ಹಂಚಿಕೆ ಭಾರತ ಮಾತೆಗೆ ಮತ್ತು ಬಿಜೆಪಿ ಪಕ್ಷಕ್ಕೆ ಹಾಗೂ ಪ್ರಧಾನಿಗಳು, ಗೃಹ ಸಚಿವರಿಗೆ ಮತ್ತು ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕ ದೊಡ್ಡನಗೌಡ ಜಿ ಪಾಟೀಲರ ಹೆಸರಿನಲ್ಲಿ ಜಯಕಾರದ ಘೋಷಣೆ ಮೊಳಗಿದವು. ಈ ಒಂದು ವಿಜಯೋತ್ಸವದಲ್ಲಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ರಾಮನಗೌಡ ಬೆಳ್ಳಿಹಾಳ, ಸಂಗಣ್ಣ ಚಿನವಾಲರ, ವೀರನಗೌಡ ಬಂಡಿ, ಮಹಾತೇಶ ರೇವಡಿ, ಸೋಮಶೇಖರಗೌಡ ಪೈಲ್, ಸಂಗಣ್ಣ ಹೊಸೂರ, ಮಹಮ್ಮದಲಿ ಹಣಗಿ, ಯುವ ಮುಖಂಡರಾದ ಮಹಾಂತೇಶ ತೆಗ್ಗಿನಮಠ, ಅಪ್ಪು ಆಲೂರ, ಪ್ರವೀಣ ಹಳಪೇಟಿ, ಮಹಾಂತೇಶ ಚಿತ್ತವಾಡಗಿ, ನವೀನ ಪಾಟೀಲ, ಮಲ್ಲಿಕಾರ್ಜುನ ಚೂರಿ, ಮುನ್ನಾ ಬಾಗವಾನ, ನಾಸೀರ ಖಾಜಿ, ರಜಾಕಧನ್ನೂರ, ಬಸುವಡ್ಡರ ಸೇರಿದಂತೆ ಇತರೆ ಬಿಜೆಪಿ ಪಕ್ಷದ ಯುವ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
बोलो भारत माता की, बोलो भारत माता की। ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
ಜಯದ ಹಿಂದೆ ಇರುವಂತ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಗೂ ಅವರು ಹಾಗೂ ಅಲ್ಲಿ ಬಿಹಾರದ ಮುಖ್ಯಮಂತ್ರಿ ಆಗಿರುವಂತ ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಸರ್ಕಾರ ಅಭೂತಪೂರ್ವ ಜಯ ಆಗಿದ್ದಕ್ಕೆ ನಾವು ಹುನಗುಂದ ಜನ ಎಲ್ಲರೂ ಸೇರಿ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಹಿಂಗೆ ದೇಶದ ತುಂಬಾ ಒಳ್ಳೆಯ ಕೆಲಸ ಮಾಡಿದ್ರೆ ವಿಜಯೋತ್ಸವ ಕಟ್ಟಿಟ್ಟ ಬುತ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಯಾರು ಮಾತಾಡ್ತಾರೆ?
ಬೋಲೋ ಭಾರತ್ ಮಾತಾ ಕಿ. ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ. ಬಿಹಾರದ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಒಕ್ಕೂಟ ಅತ್ಯಂತ ವೈಭವಪೂರಿತವಾದಂತಹ ಬೆಂಬಲವನ್ನು ಅಲ್ಲಿಯ ಜನರು ದೇಶದಲ್ಲಿ ಭದ್ರತೆಗಾಗಿ, ಐಕ್ಯತೆಗಾಗಿ, ರಾಷ್ಟ್ರ ರಕ್ಷಣೆಗಾಗಿ ಎಂಬ ಉದ್ದೇಶದಿಂದ ಬಿಹಾರದ ಮಹಾಜನತೆ ಇನ್ನು ಎನ್ಡಿಎ ಒಕ್ಕೂಟವನ್ನು ಅಭೂತಪೂರ್ವವಾಗಿ ಬೆಂಬಲಿಸುವುದರ ಮೂಲಕ ದೇಶದಲ್ಲಿ ಕಾಂಗ್ರೆಸ್ ಅನ್ನು ನಿರ್ನಾಮ ಮಾಡುವ ಒಂದು ಸಂದೇಶವನ್ನು ಬಿಹಾರದ ಜನತೆ ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಮತಕ್ಷೇತ್ರದ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ದೇಶದಲ್ಲಿ ಕಾಂಗ್ರೆಸ್ ಅಧೋಗತಿಗೆ ತಲುಪುವ ಕಾಲ ಸನಿಹ ಹೇಳುತ್ತಾ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ದೇಶದ ಹೆಮ್ಮೆ ಅವರಿಗೆ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಪಾಟೀಲ್ ಅವರಿಗೆ.
ತಿನ್ನುತ್ತ.